Hi friends, good morning, welcome back to my channel. ಕೋಡೆ ಬಯ್ಯಡ್ ಕಟ್ಟಿದಿನ ಪೂ ಇನಿ ಕಾಂಡೆ ಬೊಲ್ಪು ದೀನಗ ಹಸ್ಬೆಂಡ್ ಪಾಡ್ದು ಬಿಡ್ತೆರ್ ದೇವೆರ್ನ ಫೋಟೋಕು ಮಲ್ಲಿಗೆಲ ಕಾಕಡಲ ಅಂಚನೆ ಅಬ್ಬೊಲಿಗೆ ಒಂತೆ ಅಲ್ಪ ಮಂಚವುಗು ಪಾಡ್ದೆರ್. ಮಂಚ ಪಂಡ ದೈವದ ಮಂಚವುಗು. ವರ್ಷಗಿನಿ ಕರಾಟೆದ ಉಂದುಂಡು ಎಕ್ಸಾಮ್ ಉಂಡು, ಐಕ್ ಪ್ರಾಕ್ಟೀಸ್ ಮಂತೊಂದುಲ್ಲೆ. ಮಂಡೆ ಚೂರು ಬೇನೆ ಉಂಡುಗೆ, ಆಯಿಂಟ್ಮೆಂಟ್ ಪಾಡ್ದೆ. ಬೇನೆ ಉಂಡತ?
ಚೂರು.
ಇನಿ ಕರಾಟೆ ಎಕ್ಸಾಮ್ ಇಜ್ಜಿನ ಪೋಪುಜಿ ಪಂಡೆ ಸ್ಕೂಲುಗು. ಬೊಕ ಎಕ್ಸಾಮ್ ಇನಿ ಪೋಡೆ ಪಂದ್ ಪಿದಾಡಿ. ಲಕ್ಕುನು ಬಲ ಮನಸ್ ಮನ್ಪು ಅಲ್ಲಕ್ಕ ಬಾಯ್ ಕೊರ್ಪಲ್ಗೆ ಅವಲೆ ಕುಲ್ಲು ಆಯ್ಗ್ಲ ಕುಲ್ಲರೆ ಪೂಜಾ ಎಲ್ಲೆ ಬಾಲೆಗ್ ಬಾಯ್ ಕೊರ್ಪಿನಿ. ಬಾಲೆ ಎಂಚ ಉಂತು ಲೀಚಿ ತುಂಡ ತೆಲಿಪೆತ್ತೆ ವೀಡಿಯೋಡು. ಅಲ್ಲೇ ಅಮ್ಮ ವಚ್ಚನ್ನ ಬಾಯ್ ಕೊರ್ಪಿನಿ, ಅಲ್ಲೇ ಅಮ್ಮ ಚಿನ್ನಕ್ಕ ವಚ್ಚನ್ನಕ್ ಬಾಯ್ ಕೊರ್ಪಿನಿ. ದಾದಾ ದಾದಾ ನಾಡ್ನು
ಇಂಕ್ ತಲ ಕೊರ್ಪೆ ನಾನು ಬಾಯ್ ಕೊರ್ಪಿನಿ.
ಲೆಡ್ ಪೆನ್ಸಿಲ್ ಕೋಡೆ ಬೂರ್ದಿನೇಕ್ ಮಗನ್ ಮಗಕ್ ಸಮಾಧಾನ ಮನ್ಪರೆ ಪೊಪ್ಪ ಕಂದಿನಾಯಕ್ ಅತ ಮಗ ಬೇಜಾರ್ಡುಲ್ಲೆ ದಾದ ಬೋಡು ಬಾಲೆ ಬಂದು lead pencil. Bye bye bye. ಅಲ್ಲ ರಾಕಿ ತುಪ್ಪಿನಿ. ವರ್ಷ ಶನಿವಾರ ಒರಿಯೆ ಪೋಪೆ, ಟಿಫಿನ್ ಬ್ಯಾಗ್ ಪೂರ ಇಪ್ಪುಜಿ. ಕರಾಟದ ಡ್ರೆಸ್ ಮಾತ್ರ ಒಂಜಿ ಎಕ್ಸ್ಟ್ರಾ ಪತ್ತೊಂದು, ಬೊಕ ಬುಕ್ಸ್ ಎಲ್ಲ ಕಮ್ಮಿ ಇಪ್ಪುಂಡು. ಇನಿ ಚೂರು ಮೇಲ ಅಕ್ಕಡ ಮಿತ್ತು ಬುಡು ಗಾಡಿ ಹೆಂಗೆ ತರೆ ಬೇನೆ ಆಪುಂಡು ಒಂದು ಬುಡ್ದು ಬರ್ಪಲಿತ್ತೆ. ಮಲ್ಲಿಗೆ ಕೊಯ್ಯರಂದು ಬತ್ತೆ. ಕೋಡೆ ಪೂರ ಕೊಯ್ತೆ ಆಂಡಲ ದಿನೋಲ ನಲೈನಂಡಲ ತಿಕ್ಕೊಂಡು ಅರಲ್ ಅವು ಎಂಚ ಹಿಂಗೆ ಕಣ್ಣ ತಪ್ಪದು ಒರಿಯುಂಡು ಗೊತ್ತಾಪ್ಚಿ. ಇನಿ ದೊಂಬು ಬೈದುಂಡು ಬೇಗನೆ, ಚಳಿ ಉಂಡು ಮಾತ್ರ, ಮೈಂದ ಕಮ್ಮಿ ಉಂಡು, ಚಳಿ ಉಂಡು. ಈ ರೇಟ್ ಮತ್ತೆ ಎಂಚ ಮೈಂದು ಬೂರ್ದಿಪ್ಪುನು ಪನಿ ನೀರು ಮೈತದಿಲ್ಲಕ್ಕನೆ ಚಂಡಿ. ಅರಲ್ ದಿನ ಮಲ್ಲಿಗೆ ನೆಟ್ಟು ರಡ್ಡು ಮೂಜಿಂಡು ನಾಲ್ ಐನುಂಡು ಐಟುಂಡು.
ರಪ್ಪ ಕೊಯ್ದು ಮುಗಿಪುವರ. ಇನಿ ಆಕಾಶ ಬಾರಿ ಕ್ಲೀನ್ ಉಂಡು. ಮಲ್ಲಿಗೆ ಕೊಯ್ದಾಂಡ್ ಒಂಜಿ ಅರ್ಧ ಚೆಂಡು ತಿಕ್ಕೊಂಡಿತ್ತೆ. ದಿನೋಲ ದಿನೋಲ ಕಟ್ಟ ದೇವರೇ ಪಾಡ್ಲು. ಎಲ್ಲೆಲ್ಲ ಉಂಡು ಅಂತೆ. ಒಂದು ಹೊರತ ಮುಗ್ಗೆ ಪೋದು ಕೂಡ ಚಿಗುರು ಬತ್ತು ಕೂಡ ಅಂಚನೆ ಆಪುಂಡು. ಎಲ್ಲೆಲ್ಲ ತಿಕ್ಕು. ಕುಕ್ಕುದ ಮರಟ್ ಪೂ ಪೋದಿತ್ತುಂಡು. ಮುರಣಿ ಮುಗಾಲ ಆದ್ ರಡ್ಡ್ ದಿನಟ್ ಪೂರ ಕರಂಜಿತ್ತುಂಡು. ಕುಕ್ಕುದ ಪೂ ಇಜ್ಜಿ, ತೋಜಿಜಿ ಒಂಜಿಲ ಪೂ. ನೆಟ್ಟ್ ಕುಕ್ಕಾನಗ ನೂದು ವರ್ಷ ಆಪುಂಡು. ಕುಕ್ಕುಲ ಇಜ್ಜಿ. ಉಂದೊಂಜಿ ಲೀಚಿದ ಉಂದುಲ ವರ್ಷ ವರ್ಷ ತೆಗುಲುನೆ ಅತ್ತಂದೆ ಪೂ ಪೋಪುಜಿ ನೆಟ್ಟುಲ. ನನ ಈ ವರ್ಷ ಬರ್ಪಿನ ವರ್ಷ ತೂಪುಂಡು ಬೊಕ ಕಟ್ ಮಂದೆ ಇಪ್ಪೊಡು. ಪೊಕ್ಕಡೆ ಇಡೀ ಜಾಲ್ಡ್ ಉಂಡು ಮರ. ಫ್ರೂಟ್ಸ್ ಆಂಡ ಓಕೆ, ಇಜ್ಜಿಂಡ ಪೊಕ್ಕಡೆ ದಾಯೆ ದೀಪಿನಿ. ಒಂಜಿ ಜಂಬುದ ಅವ್ಲ ಅಂಚನೆ ದಷ್ಟ ಪುಷ್ಟ ಆತುಂಡು, ಜಂಬು ಆಪುಜಿ. ಇನಿ ಎನ್ನ ಸ್ಟಿಕ್ಕರ್ ತೂಲೆ. ಕೋಡೆಲಾನ್ ಉಂದುವೇ ಪಾಡ್ದಿನಿ. ಎನ್ನ ಸ್ಟಿಕ್ಕರ್ ಮುಗಿದುಂಡು ಈ ಸೈಜ್ದ. ಬೊಕ್ಕ ಇಂಚ ಸಾರಿಗೆ ಪಾಡುವತೆ ಸ್ಟೋನ್ದ ಅವು ಉಂಡು, ಅವು ಉಂತುಜಿ. ಅವು ಒರ ಮೋಂದೆಕ್ಕನ ಪೋದಾಪುಂಡು. ನೆಟ್ ಗಮ್ಮು ಕಮ್ಮಿ. ಇಂಚಿನ ಸ್ಟಿಕ್ಕರ್ಡ್ ಗಮ್ಮಿ ಇಪ್ಪುಂಡು. ಉಂದು ಸ್ಟಿಕ್ಕರ್ ಅತ್ತ್, ಕೋಡಲೆ ನಿಲ್ಲ ಲಿಪ್ಸ್ಟಿಕ್ ಪಾಡ್ದಿನಿ ಯಾನ್ ಸ್ಟಿಕ್ಕರ್. ಗೊತ್ತಾಪುಜತೆ. ಎನ್ನ ಮಗಲ್ ಪನೊಂತಲ್ ಶೇ ನಮ್ಮನ ಸ್ಟಿಕ್ಕರ್ ಮುಗಿತುಂಡು ಪೋದು ಕಂತ್ ಕೊರ್ಪೆ ಅಂದ್. ರಾಕಿ, ಓ ರಾಕಿ, ರಾಕಿ ಹುಷಾರಾತೆ. ಲಾಯ್ಕ್ ನುಂಗುದುಂಡು ಗಜ್ಜಿ ಮಾತ. ಹುಷಾರಾತೆ ಅತೆ ಮಗ ಆತೆ. ಗುಲಾಬಿ ತುಲೆ ಇನಿ ಕಂಪ್ಲೀಟ್ ಅರಲ್ದುಂಡು. ನನ ಎಲ್ಲ ಚೂರು ಉಂಡು ಒಂದು ಅರಲರೆ. ಬಾರಿ ಪೊರ್ಲು ತೋಜುಂಡು ಅರಲ್ನಗ. ಎಂಕ್ ಖುಷಿ ಆಪಿನಿ ಪೂ ಮಾತ ಪೊಸತ್ ಅರಲ್ನಗ. ದಿನೋಲ ತೂಪೆನ್ ಇನಿ ಎಂಚ ಉಂಡು ಎಲ್ಲೆ ಎಂಚ ಉಂಡು ಅಂದ್. ಎಂಕ್ ಆತ್ ಇಷ್ಟ. ಉಂದೊಂಜಿ ರೆಡ್ದ ನೆತ್ತ ಇರೆ ಪೂರ ತಾಲ್ದುಂಡು. ತೂಕ ಇತ್ತೆ ದೊಂಬುಗು ದಾದ ಆಪುಂಡು. ಬೊಕ ಚಳಿಕ್ ಜಾಸ್ತಿ ದೈ ಮಾತ ಲಗಡಿ, ಇರೆ ಪೂರ ತಾಲುಂಡು ಚಳಿಕ್. ಇನಿ ಲಿಶು ಅಣ್ಣೇರ್ ಬೈದೇರು. ಹಲೋ ಲಿಶು, ಕೊಡೆದಾನೆ ಬೈಜರ್? ಹಾ, ಏರ್ನೊಟ್ಟಿಗೆ? ಪುದರ್ದಾದೆ ತಂಗಿನ? ಇಂಚಿ ತುಲೆ, ಪುದರ್ದಾದೆ? ತಿಮ್ಮಿ. ತಿಶಾ. ಹಾ, ತಿಶಾ ಬಾಬಾನೊಟ್ಟಿಗೆ ಗೊಬ್ಬೊಂದಿತ್ತಾರೆ. ತಿಶೇರೆ ನೆಂಚ ಲೆಪ್ಪುನು? ಹಾ.
ಹಾಂ,
ಚೂರೆ.
ಚೂರೆ ಪಾತಿರ್ನೆ ಜಿಂಜ ಪಾತಿರ್ಜಲೆ ಅಣ್ಣ ಪಂಪು ಜಲೆ ದಾನೆಗೆ ದೊಡ್ಡಲ್ಲೆಪ್ಪಲೆ ಅಮ್ಮಲ್ಲೆಪ್ಪು ಜಲೆ ಅಂದೆ ಅಣ್ಣನ್ ಪನ್ಪಿನ ಹೆಜ್ಜೆ ಎನ್ನನ್ನ ಪನ್ಪಿನೆ ಅಂದೆ ದೊಡ್ಡಮಲ್ಲೆ ಇದ್ದಾಲೆ ಯಾನ್ಲ ಬಪ್ಪೆ ದೊಡ್ಡಮ್ಮ ನಡೆ ಪಂಡಲೆ. ಹಾಂ, ಬರ್ಪ ಜಲ್ಗೆನಾ ಎಲ್ಲ ಅರ್ಪಲ್ಗೆನಾ?
ಎಲ್ಲ ಪಲ್ಲ.
ಹಾಂ ಬಾಬಾ ಲಿಶಿಕಾ
ಎಲ್ಲ
ಎಲ್ಲಂಜಿ ಬರುವಲ್ಲ. ಲಿಶಿಕಿರ ನೆಂಚಲೆಪ್ಪುನ್ ಮಗ ಕಿನ್ಕು ನೀರಿಗು ಓ ಎಂಕಲ ಕಿನ್ಕೊಲೆ ಓ ಶೆ ಇದು ದಾದ ಅನ್ಪುನು.
ಅವಾಗ ಮಮ್ಮ ಪಡ್ಕೋಯ್ ಕಿಂಕನಾಗ.
ಲಿಶಿಕಿರೆ ಕಿನ್ಕದಲೆ ಉಗುರಗೆರೆ ಬಲ್ಲಿ ಕೈ ತಿತ್ಪಾಳ್ ಲಿಶಿಕಿರೆ ಕಿನ್ಕದಲೆ ಯಾನ್ ಪನ್ಯತೆ ಅವು ಇರ್ನನೆ ಗಡ್ಡಿಂದು ಸ್ಲೇಟ್ ಕನಲೆ ಪನ್ಯತೆ ಉಂಡಿರ್ನ ಸ್ಲೇಟ್ ಇರ್ನನೆ ಆಂದ ಮೂಸರೆ ಅಂದ ಅಂದ ಸ್ಮೆಲ್ ತುಯರವೇ ಅವು ಇರ್ನನೆ ಮುರಣಿದ ಇರ್ ಬುಡ್ದು ಬೋದಿತ್ತರ I ಕಲ್ಪ ದಿತ್ತೀನಿ ಅನ್ ಅವೇ ಇರ್ ಬೊಟ್ಟು ದಾನೆ ಪಾಡ್ದು ಚರಿದ್ದೆ ಮೈ ತಂಗಿ ಕಿನ್ಕೊಲೆ ಅಂದೆ ಈ ತಂಗಿ ಕೊಡ್ತಾರೆ ಇರ್ನ ಮೈತ. ಹಾಂ, ಪೌಡರ್ ಮತ್ತೆ ತಂಗಿ ಕೊಡ್ತಾರೆ, ಕ್ರೀಮು ಪೌಡರ್. ಇತ್ತಿರೆಗಿಜ್ಜೆ ಮಗ ತಂಗಿ ಬತ್ತಾಯ ಬೊಕ್ಕ ಉಂಡೆ ಇರ್ ಕೊಡ್ತೀನಿ ಪ್ರೀತಿಡು ತಂಗಿಗ. ಇರ್ನ ಮುದ್ದು ತಂಗಿ ಅತೆ ಇರ್ನ ಮುದ್ದು ತಂಗಿ ಲಿಶಿಕನ ತಿಶಾನ ತಿಶಾನೆ ಲಿಸಿಕ ಕಿನ್ಕೊಲೆ ಅವು ಬೈಯಡ್ ಕೊಯ್ಕಪ್ಪು ಅವು ಇರ್ ಲಿಶಿಕಡ ಫೋನ್ ಪಾತಿರ್ದಾರ ಬಾಬಾ ಮೋತ ಚಿಕ್ಕಿ ಪಾಪನ ಗನ್ಯ ಚಿಕ್ಕಿ ಪಾಪನ ಮೋತ ಚಿಕ್ಕಿ ಪಾಪನ ಕೊಡಿಯರ್ ಬೈದೇರ್ ಮಧ್ಯಾಹ್ನ ಬಿನ್ನೇರು ಬಾಬಾ ತುಯಾರೆ. ಹಾಂ, ಓಲ್ ದಾಸಿ ದೊಡ್ಡ ಕೋಡೆ ಬೈದಿನ ಕೋಡೆ ಸೌಮ್ಯ ದೊಡ್ಡಮ್ಮ ಬೈಜ್ಜೇರೆ ಇಲ್ಲಡೆ ಸೌಮ್ಯ ದೊಡ್ಡಲ ರಚ್ಚನ್ನೆಲ್ಲ ಕೋಡೆ ಬೈಜ್ಜಾರ ಈ ರೌಲಿತ್ತಾರಾ ಅವಳು ಪೂಜೆ ದೊಡ್ಡ ಪೋದಿತ್ತಾರಾ ಅವಳು ತಿಕ್ಕಿಯರ ಸೌಮ್ಯ ದೊಡ್ಡಮ್ಮ ಬಾಬನ್ ಕೊನಪೆ ಪಂಡ್ಯಾರ ಆ ಮುನ್ನಾಗ ತಿಕ್ಕಿಯರಿಗೆ ಇರ್ನ ತಂಗಿನ ಕೊನಪೆ ಪಂಡ್ಯರಿಗೆ ಇರ್ ಬುಡ್ಚಿ ಪಂಡರ್ಗೆ ಇಡ ಬತ್ತಿತ್ತೇರು ಸೌಮ್ಯ ದೊಡ್ಡಮ್ಮಲ ರಚ್ಚನ್ನೆಲ್ಲ ಇಡ ಬತ್ತಿತ್ತೇರು ಅಕುಲು ಕೇಂಡೇರು Lishu ಏಪಲ ಮೂಲಿಪ್ಪೆ ದಾನೆಜ್ಜೆ ಕೇಂಡೇರು ಏನ್ ಪಂಡೆ Lishu ಪೂಜೆ ಪೋತೆ ಪಂಡೆ. ಹ್ಮ್ ಇದು ಕೊಡೆ ಐಕ್ ಇಡ್ ಬಾರಂದಿನ ಪೂಜೆ ಪೋರೆತ್ತನೆ ನಾಗದೇವರ ನಡೆ ಸ್ವಾಮಿ ಮನ್ಪರೆ ಪೋಯರೆ. ಹ್ಮ್ ನಾಯಿ ಲಡಾಯಿ ಮಂತೀನಿ ಅಂದೆ ಓಲು ಅಂದ್ ಮೋತ ಚಿಕ್ಕಿ ಪಾಪನ ಗನ್ನೆ ಚಿಕ್ಕಿ ಪಾಪನ ಪಂಡಿಜಾರು.
ಅವು ಎಲ್ಲ ಬಂಕಾಗಲ್ಲ.
ಎಲ್ಲ ಪನ್ಕನ ಇತ್ತೆ ಇನಿ ಎಂಡ ಪನ್ಲೆಗೆ ಏರ್ ಜೋರು?
ಅವೆಲ್ಲ ಬೇಕಾಗ.
ಏರ್ ಜೋ ಏರ್ ಜೋರು ಪನ್ ಲೀಚು. ಇತ್ತೆ ಪನ್ಗೆ ಏರ್ ಜೋರು ಚಿಕ್ಕಿ ನಟ್ಟು? ಮೋತ ಚಿಕ್ಕಿ ಜೋರ, ಗನ್ನೆ ಚಿಕ್ಕಿ ಜೋರ? ಆ ನಿಕ್ಕಿ ಏರ್ ಬೋಡು? ಮೋತ ಚಿಕ್ಕಿ ಬೋಡ, ಗನ್ನೆ ಚಿಕ್ಕಿ ಬೋಡ? ಏರ್ ಬೋಡು, ಏರ್ ಬೋಡು ಪನ್. ಅಕುಲು ಬರ್ಪೇರಿಗೆ ಬೊಕ್ಕ ಬಸ್. ಏರ್ ಬೋಡು ಪನ್, ಏರ್ ಬೋರ್ಡ್ ಪನ್ಪ. ಅಕುಲು ಬರ್ಪೇರ್ ಬೊಕ್ಕ. ಏರ್ ಬೋಡು? ಗನ್ನೆ ಚಿಕ್ಕಿ ಬೋಡ, ಮೋತ ಚಿಕ್ಕಿ ಬೋಡ? ಮೋತ ಚಿಕ್ಕಿ ಬೋಡ. ಗನ್ನೆ ಚಿಕ್ಕಿ ಬೊಡ್ಚಾ ಅಂದ. ವರ್ಷಗೂ ಕರಾಟೆ ಡಿನಿ ದಿಕ್ಕಂಡ ಎಲ್ಲೋ ಬೆಲ್ಟ್. ಕಂಗ್ರಾಚುಲೇಷನ್.
ಇನ್ನು ಜಪಾನ್ ಸರ್ ಬೈಕಿಂಗ್.
ಜಪಾನ್ದಾರ ಎಂಚ ಬಂತ ಕಿಯಾ ಪಣ್ಣನ?
ಆರ್ ಕೌಂಟ್ ಜಪಾನ್.
ಎಂಚಿನ?
ಆರ್ ಕೌಂಟ್ ಜಪಾನ್ ನಂಬರ್ ದೆಪ್ಪು.
ಅರ್ಥ ಒಂದಿತ್ತನ ದಾದ ಅಂದ್ ನಂಬರ್ ಇತ್ತಂದು.
ಆರ್ ಸೆವೆನ್ ಹೆಚ್ಚ ಹೆಚ್ಚ.
ಹೆಕ್ಸ ಪಂಡ ಸೆವೆನ್, ಆಕ್ಟಾ ಪಂಡ ಏಟ್.
ಆರೊಂಜಿ ಚೇಂಜ್ ಕೊಂಜಿ ಪಣೊಂದಿತ್ತೆರ್ ಎಂಕ್ ಅರ್ಥ ಆಂಡ.
ಖುಷಿಯಾ? ದಬ
ಚೇಂಜ್ ಗದ್ದಾದ.
ಈ ಈ ನೆಟೆ ಪೂರ ಪನೊಂದುಲ್ಲತ ಲಿಶು ಸೀತ ಪುತ್ತಿ ಬಲ್ಲ ದೂರ ಬತ್ತಿತ್ತು ಕೋಲ್.
ಆರ್ ಚೇಂಜ್.
Light light light.
ಅಲ್ಲ ಅವಳು.
ಚೇಂಜ್ಗೆ ಚಾ ಚಾ ಬಂತಿಂಗೆ.
Congratulations.
And celebration. Lishu, ಕುಕ್ಲು ಕುಕ್ಲು ಕುಕ್ಲು. ಹಾ, ಬಾಲೆ ನಿದ್ರೆ, ಬಾಲೆಗ್ ನಿದ್ರೆ.
ಫುಲ್ಲು.
The street light ಪಾಡ್ನಿ ತೀಯನ ವರ್ಷ ನಂಗೆ ತೀಯನ ನಮಕ್ ನನ್ನ ಸ್ಟ್ರೀಟ್ ಲೈಟ್ ಅಲ್ಲ ತಕೊಂತ. ಒಂಜಿ ಒಂದು ನಿಮಿಷ, ಕೈ ದೆಪ್ಪಗೆ, ಕೈ ದೆಪ್ಪಗೆ.
ಸೋಲಾರ್ ಅತೆ.
ಸೋಲಾರ್ದ ಬರ್ತದ ಪಗ ಪೊತ್ತು ಜನ್ನತ ನೆಟ್ಟು ಗೊತ್ತಾಪುಜಿಯ ಆಟಗೆ. ಎಲ್ಲ ಬಯ್ಯಾಡ್ ಆಜಿ ಕಾಲೆಕ್ ಬೊಳ್ಳೂರು ಹುಡುಗೆ ಬಲ ಜಪ್ಪು ವರ್ಷ ಅಂತ ಮಧ್ಯಾಹ್ನಗ್ ఒక ಡ್ಯಾನ್ಸ್ ಕ್ಲಾಸ್ ಉನ್ನತ ಲಿಶು ಪೋಯೆ. ಬೊಕ ಬಯ್ಯಡ ಪೋರೆ ಕೆಂಜಿ ಬುಲಿಪ್ಪುವೆ. ಐಕ್ ಮಂಗೆ ಮಂತದಿತ್ತ ಮಧ್ಯಾಹ್ನ ಕಡಪೂರ್ನಿ ಮೆನ ವನಸ್ ಅರ್ಧಂಬರ್ಧ ಮಂತೆ ಇತ್ತ ವನಸ್ ಆಯ್ನ ಬೇರಿಕ್ಕ ತುಕುಡಿ ಬಾಷೋಕುಂಡದ ಟೇಸ್ಟ್ ಎಡ್ಡುಂಡು. ನಾನಿತ್ತ ವೈಟ್ ಬೆಲ್ಟ್ ವೇಸ್ಟಾ? ಅವು ಉಂಡು ವೈಟ್ ಬೆಲ್ಟ್ ಫುಲ್ ಬ್ಯಾಗ್. ಅವು ನನ್ನದ ಅನ್ಪರ ವೈಟ್ ಬೆಲ್ಟ್ ಗಾಟೇಜ್ ಇಡ್ದಿಲ್ಲ ತೊಟ್ಟೆ ಪಾಡ್ದ ಇಂಚನೆ ರೋಲ್ ಮಂತದಿಲ್ಲ. ಬೊಕ್ಕ ಒಂದು ತೊಟ್ಟೆ ಪಾಡ್ದು ಗಾಟೇಜ್ ಹಿಡ್ದಿದ್ದು ಬಿಡು ಅವ ಮೆಮೊರಿಗೆ ಆಪು.
ಸೆವೆಂತ್ ರ್ಯಾಂಕಾ?
ಹ್ಮ್.
ರ್ಯಾಂಕ್ಲ ಪಾಡುವೆರತ.
ಹ್ಮ್.
ಎಳ್ಳು ಜ್ಯೂಸ್ ಮಂತೊಂದುಲ್ಲೆ ಶೆಕೆಕ್ ತಂಪಾಯಿನಂಚಿನ ಎಳ್ಳು ಜ್ಯೂಸ್. ಜೋಕುಲು ಎಂತ ಬಯ್ಯಗ್ ಚಾ ಮಾತ ಪರ್ಪುಜೆರ್. ಐಕ್ ಕೋಡೆ ಮೇರೆ ಎಳ್ಳು ಪತೊಂಬೈದೆರ್. ಅಂಚ ಎಳ್ಳುನ ಕ್ಲೀನ್ ಮಂತ್ ದೆಕ್ಕಿಯ ರಡ್ಡ್ ಸರ್ತಿ ಕ್ಲೀನ್ ಮಂತ್ ದೆಕ್ಕೊಡು. ಅಂಗಡಿ ಕಂತಿನ ಅಂಚನೆ ಕಡೆಪಿನತ್. ಒಂಜಿ ಏಲಕ್ಕಿ ಅಂಚನೆ ಕ್ಲೀನ್ ಮಂತ್ ದೆಕ್ಕದಿನ ಅಂಚನೆ ಎಳ್ಳು ಅಂಚನೆ ಬೆಲ್ಲ. ಅಷ್ಟು ಬೆಲ್ಲ ಪಾಡ್ಗ.
ಅಮ್ಮ ಎಲ್ಲು ಯಾನ್ ಪಾಡೋಡ?
ಹಾಂ ಪಾಡ್. ಪಿದೆ ಬಿರ್ಕರಲ್ಲಿ ಹ್ಞೂ ಬೆಚ್ಚ ನೀರಲ್ಲಿ ದೆಕ್ಕದಿನಿ.
ನೀರಿ ಪಡತೆ.
ಅಂಚನೆ ಚೂರು ಪೇರು ಪೇರು ಬೊಕ್ಕಲ ಮೈಪೊಲಿ ಇತ್ತೆ ಕಡೆಯರ ಏತ್ ಬೋಡು ಆತ್ ಮೈತಂಡೆ ಜಾಸ್ತಿ ಮೈತನ ಕಡೆಯರ ಬಂಗ ಆಪುಂಡು. ಪೇರು ಇಂಚಾನೆ ಇಪ್ಪೊಡು ತೆಲ್ಪಾಂಡ ಕಡೆಯರ ಬಂಗ ಆಪುಂಡು. ಬೊಕ್ಕ ಏತ್ ಪೇರ್ ಬೋಡಾತ್ ಐಕ್ ಪಾಡೊಲಿ. ನೀರೇ ಬೋಡಂಡಲ ಬೆಚ್ಚ ನೀರು ಪಾಡೊಲಿ, ಜಾಸ್ತಿ ಪೇರ್ ಬೊಡ್ಚಿಂಡ. ಹೆಲ್ದಿ ಆಯಿನಂಚಿನ ಎಳ್ಳು ಜ್ಯೂಸ್, ಶೆಕೆಗೆ ತಂಪಾಯಿನಂಚಿನ ಆರೋಗ್ಯಕರವಾಯಿನಂಚಿನ ಜ್ಯೂಸ್. ಎಂಚಾತನ್ ಚಾ ಕಾಪಿ ದಾಲ ಪರ್ಪುಜಿ, ಡ್ಯಾನ್ಸ್ ಕ್ಲಾಸ್ ಪಿದಾಂಡು ಬನ್ನಾಗ ಬಡವಡು ಬೊಕ್ಕ ಲೋಕ ಇಪ್ಪುಜಿ. ಐಕ್ ರಪ್ಪ ನೆನ್ಪಾಂಡ್ ಎಂಕ್.
ಮೆಲ್ಲ ಮೆಲ್ಲ ವಿಡಿಯೋ ತುಪಾಲೆಗೆ ಅವರು ಕಾಡು ಕೋರಿ.
ದಾದುಂಡು ಕಾಡ್ ಕೋರಿ ತೂತೇರು ಈ ಪರ್ ನಿಕ್ ಪೇರದ ಇಷ್ಟ ಆಪ್ಜತ ಒಂದು ಇಷ್ಟ ಅಣ್ಣ. ಎಂಕ್ ಪೇರ್ದ ಜ್ಯೂಸ್ ಪೂರ ಓಲ ಇಷ್ಟನೇ ಆಪುಜಿ ಅದ.
ಹ್ಮ್.
ಬ್ಯಾಗ್ ಉಂಡು ಲೇಟ್ ಆತ ನೀನಿ ಬ್ಯಾಗ್ ಉಂಡು.
ಟೇಬಲ್ ಮೇಲೆ ಖಾಲಿ ವಾಟರ್ ಬಾಟಲ್.
ಖಾಲಿ ವಾಟರ್ ಬಾಟಲ್ ಮಾತ್ರ ಕೊನಪನ. ಜಾಲಗ್ ಕಾಡ ಕೋರಿ ಬೈದಂಡು ಐತ ಕೈತಲ ರಾಜುಲ್ಲೆ ರಾಜೆ ತೂವೊಂದುಲ್ಲೆ ಉಂದು ದಾನೆ ಎಂಕ್ ಪೋಡಿಯುಜಿ ಪಂದ್. ಕಾಡ ಕೋರಿಲ ಅಲ್ಪನೆ ಉಂಡು, ಅವು ಅಲ್ಪನೆ ಒಕ್ಕುನು ಜಾಸ್ತಿ ಬತ್ತದ ಏಪಲ. ಇನ್ನು ಅವು ಒಕ್ಕುನ ಪ್ಲೇಸ್ ರಾಜೆ ಉಂಡು, ಐಕ್ ಅವು ತೂಪಿನ ತೂವೊಂದು ಉಂದು ಒಲ್ತು ಬೈದಿನಿ ಇಂದ್. ರಾಜೆಲ ತೂವೊಂದುಲ್ಲೆ ಎಂಕ್ ದಾನೆ ಉಂದು ಪೋಡಿಯುಜಿ ಪಂದ್. ಕೋಡೆ ನಿಕ್ಲೆಗೆ ಯಾನ್ ತಾರಾಯಿ ನುಂಗುದಿನ ತೂಪಾಯತೆ ಅವೆನ್ ಇನಿ ಕೊರಿಯಲ್ ಮಗಲ್ ವರ್ಷನ್ ಡ್ಯಾನ್ಸ್ ಕ್ಲಾಸ್ ಬುಡಿಯರೆ ಪೋನಗ ಅರ್ಧ ಲೀಟರ್ ಎಣ್ಣೆ ತಿಕ್ಕಂಡು. ಐಕ್ ಏತ್ rupees?
Hundred ಸಿಕ್ಸ್ಟಿ ನೈನ್ಟೀನ್ ರುಪೀಸ್ ಪಾಡಿದ ದಿಕ್ಕನ್.
ಅತ್ ಏತ್ ಪಾಡ್ಯರೆ? ಅಂಚನೆ ಒಂದು ವರ್ಷ ಬೀಜ ಪೆಜಿದ್ ತೊಟ್ಟೆಡ್ ಪಾಡ್ದಿತ್ತಿತ್ತೆ ಐತ ಒನ್ ಫಿಫ್ಟಿ ರುಪೀಸ್ ಆತ. ಅಂದ್ ಒಂಜಿ ಕೆ ಜಿ ಮುನ್ನೂರು ಗ್ರಾಮ್ ಇತ್ತುಂಡು, one forty nine rupees, one fifty ಕೊರ್ತೇನೆ. ಒಂದು ವರ್ಷನ ಪಾಕೆಟ್
ಅಯ್ಯಾನ ಕೊಡ್ತೆ ಒನ್ ರುಪೀಸ್.
ಪಾಕೆಟ್ ಮನಿ. ಈ ಒನ್ ರುಪೀಸ್ ಕೊರಿಯನ ಚೇಂಜ್ ಇತ್ತು.
ಅತ್ತ ನೈನ್ಟೀನ್ ಅತ್ತೆ ಟ್ವೆಂಟಿ ಕೊಡ್ತೇನೆ.
ಹ್ಞೂ ಈ ಸರ್ತಿದ ಫಸ್ಟ್ದ ಬೀಜ ಮಾರಿನಂಚಿನ ಕಾಸು ಒನ್ ಫಿಫ್ಟಿ ರುಪೀಸ್ ವರ್ಷನ ಪಾಕೆಟ್ ಮನಿ. ಇತ್ತೆ ಬಾರಿ ಖುಷಿ ಅವು. ಇತ್ತೆ ಡ್ಯಾನ್ಸ್ ಕ್ಲಾಸ್ ಪೋತೆ ಗೊತ್ತು ಜಾಯ್ ಟೂ ಹಂಡ್ರೆಡ್ ತಿಕ್ಕು ಪನೊಂದಿತ್ತೆ, ಫಿಫ್ಟಿ ಕಮ್ಮಿ ತಿಕ್ಕನು. ಯಾನ್ ತಿರ್ತಿಲ್ಲಡೆ ಪೋಂದುಲ್ಲೆ ಬಾಲೆಂಚೂರು ತೂದು ಬರ್ಕಂದು ಮೋಲು ವರ್ಷ ಲೆತ್ತಂಬಾರೆ ಪೋಪಲ್. ಅಂಚನೆ ಕಜಿಪು ಕಜಿಪುಗು ಅಂಚನೆ ಕಜಿಪುಗು ಕೋರಿ ಕನಪಲ್ ಪೋಡಿಂದೆ ಬಲ ಕನ ಬಾಕಿ ತೂಲ ಅಲು ಪದ್ರ ಅನ್ಪುನು. ಅಂಚ ಕಜಿಪುಗು ಕೋರಿ ಕನಪಲಿಗೆ ಆಂಟಿನೊಂಜಿ ತೋರಣ ಬೈದಂಡು ಡೋರು ಪಾಡ್ನಂಚಿನ ಆವ್ ಆವ್ ಅಂಚ ಪತ್ತೊಂದು ಕೊರ್ದು ಬರ್ಕನ್ ಪೋಂದುಲ್ಲೆ. ಗಂಟೆ ಆಜೆ ಆಂಡ್.
ಆಂಟಿಗ್ ಕುಕ್ಕು ದೆರತ್ತಂಚಿನ ತೋರಣ ಬೋಡು ಪನೊಂದಿತ್ತೆರ್.
ಶೋಕುಂಡೆ ಶೋಕುಂಡೆ
ಉಂದು ಮೀಶೋಡು ಒನ್ ಸಿಕ್ಸ್ಟಿ ರುಪೀಸ್ಗ್ ತೋರಣ ಬಾರಿ ಶೋಕುಂಡು.
ಹ್ಮ್ ಶೋಕುಂಡು. ಓಕೆ ಫ್ರೆಂಡ್ಸ್, ಇನ್ನಿತಿ ವ್ಲಾಗ್ ಇಷ್ಟ ಆದಿತ್ತಂಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪುಲೆ. ನಾನು ಎಲ್ಲದ ವ್ಲಾಗ್ ತಿಕ್ಕುಗ.